ಅಪ್ಪ ಅಪ್ಪ, ನನಗೆ ಈ ಸೈನ್ಸ್ ಪ್ರಾಬ್ಲಮ್ ಅರ್ಥ ಆಗ್ತಿಲ್ಲ, ಏನು ಮಾಡೋದು?
ಲೋ, ಇಲ್ಲಿ ಕೊಡು, ನಾನು ನೋಡ್ತೀನಿ. ಅಯ್ಯೋ ದೇವ್ರೆ, ಈ ಕಾನ್ಸೆಪ್ಟ್ ನಂಗೇನೆ ಅರ್ಥ ಆಗ್ತಿಲ್ಲ, ಇನ್ನು ಇವನಿಗೆಲ್ಲಿಂದ ಹೇಳ್ಕೊಡೋದು?
ಏನಪ್ಪ ಅಷ್ಟು ಸೀರಿಯಸ್ ಆಗಿಬಿಟ್ಟಿರ?
ಏನು ಹೇಳೋದು ಮಂಜಣ್ಣ, ನಾನು ನನ್ನ ಮಗನ ನಾಲ್ಕನೇ ಕ್ಲಾಸ್ ಸೈನ್ಸ್ ಹೋಮ್ವರ್ಕ್ ನೋಡ್ತಾ ಇದ್ದೀನಿ. ಅರ್ಥ ಮಾಡಿಸೋದು ಹೇಗೆ ಅಂತಾನೆ ಗೊತ್ತಾಗ್ತಿಲ್ಲ.
ಅದಕ್ಕೆ ಸೊಲ್ಯೂಷನ್ ಇದೆ ಕಣೋ. ನಾನು ಪೇರೆಂಟ್ಸ್ ಎ ಕಾರ್ಡ್ ಯೂಸ್ ಮಾಡ್ತೀನಿ. ಎಲ್ಲ ಕಾನ್ಸೆಪ್ಟ್ ಕ್ರಿಯೇಟಿವ್ ಆಗಿ ಎಕ್ಸ್ಪ್ಲೇನ್ ಮಾಡಬಹುದು.
ಪೇರೆಂಟ್ ಎ ಕಾರ್ಡಾ? ಅದರಿಂದ ಏನು ಯೂಸ್ ಇದೆ?
ನಾವೇ ಎ I ಮೂಲಕ ಕಲಿತೀವಿ. ಕಾನ್ಸೆಪ್ಟ್ಸ್ ಕ್ಲಿಯರ್ ಆಗಿ ಅರ್ಥವಾಗುತ್ತೆ. ಹೋಮ್ವರ್ಕ್ ಪ್ರಾಜೆಕ್ಟ್ಗೂ ಸಹಾಯವಾಗುತ್ತೆ.
ವಾಹ್, ಅಂದ್ರೆ ನಾನು ನನ್ನ ಮಗನಿಗೆ ಈಸಿಯಾಗಿ ಕಲಿಸ್ಬೋದಾ?
ಹೌದಪ್ಪ, ಕೇವಲ ಫೋರ್ ನೈಂಟಿ ನೈನ್ಗೆ ಲೈಫ್ ಟೈಮ್ ಆಕ್ಸೆಸ್ ಕೊಡುತ್ತಾರೆ.
ಸೀರಿಯಸ್ಸಾ? ನಾನು ಈಗಲೇ ರಿಜಿಸ್ಟರ್ ಮಾಡ್ತೀನಿ.
ಏ ಅಪ್ಪ, ನನ್ನ ಸ್ಕೂಲ್ ವರ್ಕಿನ ಮುಂಚೆಲ್ಲ ಆಗ್ತದೆ.